ಹಾಯ್ ನಮಸ್ತೆ. ಈಗ ಆಷಾಢ ಆರಂಭ ಆಗಿರೋದ್ರಿಂದ ಸಾಮಾನ್ಯವಾಗಿ ಎಲ್ಲರೂ ಈ ಉಪ್ಪಿನ ದೀಪನ ಪೂಜೆ ಮಾಡೇ ಮಾಡ್ತಾರೆ. ಆದರೆ ಈ ಉಪ್ಪಿನ ದೀಪ ಹಚ್ಚೋದಕ್ಕೂ ಸಹ ಅದರದ್ದೇ ಆದ ರೀತಿ ನಿಯಮಗಳಿರುತ್ತೆ. ಯಾವ ಟೈಮಲ್ಲಿ ನಾವು ಉಪ್ಪನ್ನ ತರಬೇಕು, ಯಾವ ಸಮಯದಲ್ಲಿ ದೀಪನ ಹಚ್ಚಬೇಕು, ಹಾಗೆ ದೀಪನ ಹಚ್ಚಿದ ಮೇಲೆ ಇದನ್ನು ಹೇಗೆ ವಿಸರ್ಜನೆ ಮಾಡಬೇಕು, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಪೂಜೆನ ಮಾಡೋದಕ್ಕೆ ನಮಗೆ ಒಂದು ಮಣ್ಣಿನ ತಟ್ಟೆ ಅಥವಾ ಯಾವುದಾದ್ರೂ ಒಂದು ಗಾಜಿನ ತಟ್ಟೆ ಇಲ್ಲ ಪಿಂಗಾಣಿ ತಟ್ಟೆ ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಸ್ಟೀಲು ಹಿತ್ತಾಳೆನ ಉಪಯೋಗ ಮಾಡಬಾರ್ದು. ಯಾಕೆ ಅಂತ ಅಂದರೆ ಉಪ್ಪನ್ನ ಹಾಕಿದಾಗ ಸ್ಟೀಲ್ ಆಗಿರ್ಬೋದು, ಹಿತ್ತಾಳೆ, ತಾಮ್ರ ಎಲ್ಲ ಕಪ್ಪಾಗುತ್ತೆ. ಆ ರೀತಿಯಾಗಿ ಆಗಬಾರ್ದು. ಅದಕ್ಕೋಸ್ಕರ ಮಣ್ಣಿಂದು ಅಥವಾ ಗಾಜಿಂದು ಬಳಸ್ಕೋಬೇಕು. ಮೊದಲನೇ ಸಲ ಪೂಜೆ ಮಾಡೋರಾದರೆ ಹೊಸದಾಗಿರುವಂತಹ ತಟ್ಟೆ ದೀಪನ ಬಳಸ್ಕೊಳ್ಳಿ. ನೀವು ಮತ್ತೆ ಮುಂದಿನ ವಾರ ಅದೇ ತಟ್ಟೆ ಅದೇ ದೀಪನ ಉಪಯೋಗಿಸ್ಕೋಬೋದು. ಇಲ್ಲ ನಾವು ಮೊದಲನೇ ಮೊದಲೇ ಒಂದು ಸಲ ಮಾಡಿಟ್ಟಿರುವಂತಹ ತಟ್ಟೆ ಇದೆ ಅಂದರೆ ಅದನ್ನೇ ನೀವು ಮತ್ತೆ ಪೂಜೆಗೆ ಉಪಯೋಗ ಮಾಡ್ಕೋಬೋದು. ಇಲ್ಲಿ ಮಣ್ಣಿನ ತಟ್ಟೆಗೆ ನಾನು ಹಾಲು ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಈ ರೀತಿಯಾಗಿ ಹಚ್ಚಿ ಇಟ್ಕೊಳ್ತಾ ಇದ್ದೀನಿ. ಲಕ್ಷ್ಮೀ ಪೂಜೆಗೆ ನೀವು ಅರಿಶಿನ ಹಚ್ಚಬೇಕಾದ್ರೆ ಸ್ವಲ್ಪ ಹಾಲನ್ನು ಸೇರಿಸಿ ಅರಿಶಿನ ಹಚ್ಚೋದ್ರಿಂದ ತುಂಬಾ ಶ್ರೇಷ್ಠ. ಅರಿಶಿನ ಹಚ್ಚಿದ ಮೇಲೆ ಈ ತಟ್ಟೆನ ಕೆಳಗಡೆ ಇಡಬಾರ್ದು. ಅದಕ್ಕೋಸ್ಕರ ಒಂದು ಹಿತ್ತಾಳೆ ತಟ್ಟೆ ಮೇಲೆ ನಾನು ಈ ಮಣ್ಣಿನ ತಟ್ಟೆನ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಎರಡು ದೀಪಗಳನ್ನ ತಗೊಂಡಿದ್ದೀನಿ. ಮೊದಲು ಒಂದು ದೀಪಕ್ಕೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಅರಿಶಿನ ಹಾಕಿ ಪೂರ್ತಿಯಾಗಿ ಎಲ್ಲ ಕಡೆಗೂ ಸಹ ಅರಿಶಿನ ಅಂಟಬೇಕು. ಆ ರೀತಿಯಾಗಿ ಇದಕ್ಕೆ ಅರಿಶಿನ ಸೇರಿಸ್ಕೋಬೇಕಾಗತ್ತೆ. ಯಾವಾಗಲೂ ಒಂಟಿ ದೀಪ ಹಚ್ಚಬಾರ್ದು. ಅದಕ್ಕೋಸ್ಕರ ಇಲ್ಲಿ ನಾನು ಎರಡು ದೀಪಗಳನ್ನ ತಗೊಂಡಿರೋದು. ಈ ಉಪ್ಪಿನ ದೀಪನ ಹಚ್ಚೋದ್ರಿಂದ ಮನೇಲಿರುವಂತಹ ಹಣಕಾಸಿನ ಸಮಸ್ಯೆಗಳು ಅಥವಾ ನೀವು ಯಾರಿಗಾದರೂ ಸಾಲ ಕೊಟ್ಟು ಅವ್ರು ನಿಮಗೆ ವಾಪಸ್ ಕೊಡ್ತಾ ಇಲ್ಲ ಅಂತ ಅಂದರೆ, ನೀವು ಎಷ್ಟೇ ದುಡಿದ್ರೂ ಸಹ ಕೈಯಲ್ಲಿ ದುಡ್ಡು ನಿಲ್ಲದೆ ತುಂಬ ಬೇಗ ಖರ್ಚಾಗ್ತಿದೆ ಅಂತ ಅಂದರೆ, ಇದ್ರ ಜೊತೆಗೆ ಮನೇಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಗೆ ಬರ್ತಿಲ್ಲ ಅಂತ ಅಂದರೆ ಈ ಪೂಜೆನ ಮಾಡಿದ್ರೆ ತುಂಬ ಬೇಗ ಫಲ ಸಿಗುತ್ತೆ. ಅಥವಾ ಯಾರಿಗೆಲ್ಲ ಇನ್ನೂ ಕೆಲಸ ಸಿಗ್ತಾ ಇಲ್ಲ, ಎಷ್ಟೇ ಹುಡುಕಿದ್ರು ಅಂದರೆ ಈ ಪೂಜೆನ ಅವರು ಮಾಡೋದ್ರಿಂದ ಅವ್ರಿಗೆ ಶೀಘ್ರ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿನ ಕಡಿಮೆ ಮಾಡ್ತಾ ಬರುತ್ತೆ. ಇನ್ನು ಈ ಪೂಜೆನ ಯಾವಾಗ ಮಾಡಬೇಕಂತ ಅಂದರೆ ಶುಕ್ರವಾರದ ದಿನಾನೇ ಮಾಡಬೇಕು. ಅದರಲ್ಲೂ ಈಗ ಆಷಾಢ ಆಗಿರೋದ್ರಿಂದ ಶ್ರಾವಣ ಮತ್ತು ಆಷಾಢದಲ್ಲಿ ಈ ಉಪ್ಪಿನ ದೀಪ ಹಚ್ಚೋದ್ರಿಂದ ಇನ್ನೂ ಶ್ರೇಷ್ಠ, ಜೊತೆಗೆ ಫಲನೂ ಸಹ ಬೇಗ ಸಿಗುತ್ತೆ ಅಂತ ಈ ಒಂದು ಉಪ್ಪಿನ ದೀಪನ ಹಚ್ತಾರೆ. ತಟ್ಟೆಗೆ ಮತ್ತು ದೀಪಕ್ಕೆ ಅರಿಶಿಣನೆಲ್ಲ ಹಚ್ಚಿದ ಮೇಲೆ ಇದಕ್ಕೆ ನಾನು ತಟ್ಟೆ ಹಿಡಿಯೋಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಈ ಕಲ್ಲುಪ್ಪನ್ನು ಅಷ್ಟೇ ನೀವು ಪೂಜೆ ಮಾಡೋರಾದರೆ ಶುಕ್ರವಾರ ತಂದು ನೀವು ಪೂಜೆಗೆ ಬಳಸ್ಕೋಬೇಕು. ಇದಕ್ಕೆ ಬಳಸಿ ಮಿಕ್ಕಿರುವಂತಹ ಪ್ಯಾಕೆಟಲ್ಲಿ ಉಪ್ಪಿರುತ್ತಲ್ಲ, ಅದನ್ನು ಹಾಗೆ ಇಟ್ಟು ನೀವು ನೆಕ್ಸ್ಟ್ ವಾರಕ್ಕೆ ಬಳಸ್ಕೋಬೋದು. ಯಾವುದೇ ಕಾರಣಕ್ಕೂ ಅಡುಗೆಗೆಲ್ಲ ಉಪಯೋಗಿಸಿರುವಂತಹ ಕಲ್ಲುಪ್ಪನ್ನ ಬಳಸ್ಕೋಬಾರ್ದು. ಹೊಸದಾಗೆ ತಂದು ಹೊಸದಾಗೆ ಇರುವಂಥದ್ದನ್ನು ಮಾತ್ರ ಪೂಜೆಗೆ ಉಪಯೋಗಿಸ್ಕೋಬೇಕಾಗತ್ತೆ. ಅದರಲ್ಲೂ ಸಹ ನೀವೇನಾದರೂ ದುಡಿತಾ ಇದ್ರೆ, ಕೆಲ್ಸಕ್ಕೆ ಹೋಗ್ತಿದ್ರೆ ನಿಮ್ಮ ಸ್ವಂತ ದುಡ್ಡು ಬರುತ್ತಲ್ಲ, ಅಂದರೆ ನಿಮಗೆ ಸಂಬಳ ಬಂದಿದ್ದ ದಿನ ಮೊದಲು ಕಲ್ಲುಪ್ಪನ್ನ ಖರೀದಿ ಮಾಡಿ ನಂತರ ನೀವು ಬೇರೆ ಖರ್ಚುಗಳಿಗೆ ಉಪಯೋಗಿಸ್ಕೋಬೋದು. ಇನ್ನು ಇದನ್ನು ಎಷ್ಟು ವಾರ ಮಾಡಬೇಕಂತಂದರೆ ಮೂರು ವಾರ ಅಥವಾ ಐದು ವಾರ, ಒಂಬತ್ತು ವಾರ, ಅಷ್ಟು ನಮ್ಗೆ ಆಗಲ್ಲ ಅಂತಂದರೆ ಒಂದು ವಾರನಾದರೂ ಈ ದೀಪನ ನೀವು ಹಚ್ಬೋದು. ಅಂದರೆ ನೀವು ದೀಪ ಹಚ್ಚೋದಕ್ಕಿಂತ ಮುಂಚೆ ಸಂಕಲ್ಪ ಮಾಡಿಕೊಂಡು, ಅಂದರೆ ನಿಮಗೆ ಏನು ಬೇಡಿಕೆ ಇರುತ್ತೆ ಅದನ್ನು ಲಕ್ಷ್ಮೀ ದೇವಿ ನೆನೆಸಿ ಬೇಡಿಕೆ ಇಟ್ಟು ನೀವು ನಂತರ ಈ ದೀಪಾರಾಧನೆನ ಮಾಡ್ಕೊಬೇಕು. ಯಾವ ಸಮಯದಲ್ಲಿ ಮಾಡಬೇಕು ಅಂತ ಕೇಳೋರಾದರೆ ಇದನ್ನು ನೀವು ಬ್ರಾಹ್ಮಿ ಮುಹೂರ್ತ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಆರು ಗಂಟೆ ಒಳಗಡೆ ಅದನ್ನು ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ. ಆ ಸಮಯದಲ್ಲಿ ಮಾಡಿದ್ರೆ ತುಂಬಾ ಶ್ರೇಷ್ಠ. ಇಲ್ಲ ಬೆಳಿಗ್ಗೆ ಎದ್ದು ಮಾಡೋದಕ್ಕಾಗಲ್ಲ ಅಥವಾ ನಿಮ್ಮ ಏನು ತೊಂದರೆಗಳಿರುತ್ತೆ ಆ ಸಮಯದಲ್ಲಿ ಆಗಲ್ಲ ಅಂತ ಅನ್ನೋರು ಸಂಜೆ ಗೋಧೂಳಿ ಲಗ್ನ ಬರುತ್ತಲ್ಲ, ಆ ಸಮಯದಲ್ಲೂ ಸಹ ನೀವು ಪೂಜೆ ಮಾಡ್ಕೋಬೋದು. ಅಂದರೆ ಸಂಜೆ ಐದೂವರೆಯಿಂದ ಏಳು ಗಂಟೆ ಒಳಗಡೆ ಅದನ್ನು ಗೋಧೂಳಿ ಲಗ್ನ ಅಂತ ಕರೀತಾರೆ. ಆ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೇಕಾಗತ್ತೆ. ಕಲ್ಲುಪ್ಪನ್ನು ಹಾಕಿದ್ಮೇಲೆ ದೀಪ ಇಟ್ಟು ಅದ್ರ ಒಳಗಡೆಗೆ ಅರಿಶಿನ ಕುಂಕುಮ ಅಕ್ಷತೆ ಇಟ್ಟು ಅದರ ಮೇಲ್ಗಡೆ ಮತ್ತೊಂದು ದೀಪನ ಇಡಬೇಕು. ದೀಪಕ್ಕೆ ಯಾವಾಗಲೂ ನಾವು ಬತ್ತಿನ ಒಂದು ಸೇರಿಸಬಾರ್ದು, ಎರಡು ಬತ್ತಿನ ಒಂದು ಮಾಡಿ ಸೇರಿಸ್ಬೇಕು. ಅದಕ್ಕೋಸ್ಕರ ಎರಡು ಬತ್ತಿನ ರೆಡಿ ಮಾಡಿ ಇದಕ್ಕೆ ಇವಾಗ ಎಳ್ಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳೆಣ್ಣೆ ಅಥವಾ ಶುದ್ಧವಾದ ತುಪ್ಪ, ಅದು ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆನೂ ಸಹ ಸೇರಿಸ್ಬೋದು. ಎಲ್ಲದಕ್ಕಿಂತ ತುಪ್ಪ ಮತ್ತು ಎಳ್ಳೆಣ್ಣೆ ಹಚ್ಚಿದ್ರೆ ಇನ್ನೂ ಒಳ್ಳೆಯದು. ಒಂದು ಬತ್ತಿನ ಸೇರಿಸಬಾರ್ದು, ಅದಕ್ಕೆ ನಾನು ಎರಡು ಬತ್ತಿನ ಒಂದು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆ ಜೊತೆಗೆ ನಾವು ಹಚ್ಚುವಂತಹ ದೀಪದ ಎಣ್ಣೆ ಆ ಉಪ್ಪಿನ ಮೇಲ್ಗಡೆ ಬೀಳಬಾರ್ದು, ಉಪ್ಪು ಒದ್ದೆ ಆಗಬಾರ್ದು. ಉಪ್ಪು ಕ್ಲೀನಾಗಿದ್ರೇ ನಾವು ಮಾಡುವಂತಹ ಪೂಜೆ ಫಲ ಸಿಕ್ಕೋದು. ಅದಕ್ಕೋಸ್ಕರ ದೀಪದ ಬತ್ತಿನ ಸ್ವಲ್ಪ ಮೇಲ್ ಮಾಡಿ ನಾವು ದೀಪನ ಬೆಳಗಬೇಕಾಗತ್ತೆ. ಈಗ ನೋಡಿ, ಅದಕ್ಕೆ ಪರಿಮಳ ಇರುವಂತಹ ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡಿಕೊಂಡು, ಜೊತೆಗೆ ಲಕ್ಷ್ಮೀ ದೇವಿಗೆ ಕೆಂಪು ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಗುಲಾಬಿ ಹೂವು ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡಿದ್ಮೇಲೆ ನಾವು ದೀಪನ ಹಚ್ಚಬೇಕಾದ್ರೆ ಏಕಾರ್ತಿಯಿಂದನೇ ಹಚ್ಕೋಬೇಕು. ಊದ್ಕಡ್ಡಿ ಅಥವಾ ಯಾವುದಾದ್ರೂ ಮ ತುಪ್ಪದ ಬತ್ತಿಯಿಂದ ನಾವು ದೀಪನ ಬೆಳಗಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಆ ಗಂಧದ ಕಡ್ಡಿಯಿಂದ ದೀಪನ ಬೆಳಗಿಸ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನು ಸಂಕಲ್ಪ ಇರುತ್ತೆ ಅದನ್ನು ಪೂಜೆ ಮಾಡಿ ಈ ಉಪ್ಪಿನ ದೀಪನ ನೀವು ಸೂರ್ಯ ಹುಟ್ಟೋ ಕಡೆ ದೇವ್ರ ಮನೇಲಿ ಇಟ್ಟು ನೀವು ಪೂಜೆ ಮಾಡ್ಕೊಬೇಕು. ಇದರ ಹಿಂದ್ಗಡೆ ಲಕ್ಷ್ಮಿ ಫೋಟೋ ಇದ್ದರೆ ಅಥವಾ ಕುಬೇರ ಯಂತ್ರ ಫೋಟೋ ಇದ್ದರೆ ಅದನ್ನು ಇಟ್ಟು ಸಹ ಪೂಜೆ ಮಾಡ್ಕೊಬೋದು. ಅದು ಯಾವುದು ಇಲ್ಲ ಅಂತ ಅನ್ನೋರು ಹಾಗೆ ಲಕ್ಷ್ಮೀದೇವಿ ಹೆಸರೇಳಿನೂ ಸಹ ಪೂಜೆನ ಮಾಡ್ಕೋಬೋದು. ಪೂಜೆನೆಲ್ಲ ಮಾಡಿ ಮುಗಿಸಿದ ಮೇಲೆ ಇದನ್ನು ನೀವು ವಾರ ಪೂರ್ತಿನೂ ಹಚ್ಬೋದು. ಅಂದರೆ ಈ ಶುಕ್ರವಾರ ದೀಪ ಹಚ್ಚಿದ್ರೆ ನೆಕ್ಸ್ಟ್ ಶುಕ್ರವಾರ ತನಕನೂ ನೀವು ಇದನ್ನು ಪೂಜೆ ಮಾಡ್ಕೊಬೋದು. ಇಲ್ಲ ಒಂದು ದಿನ ಹಚ್ಚುತ್ತೀನಿ ಅಂತ ಅನ್ನೋರು ಈ ಬೆಳಿಗ್ಗೆ ಶುಕ್ರವಾರ ನೀವು ದೀಪನ ಹಚ್ಚಿದ್ರೆ ಸಂಜೆನೂ ಸಹ ದೀಪ ಹಚ್ಚಿ ಪೂಜೆ ಮಾಡಿಕೊಂಡು ಶನಿವಾರ ಇದನ್ನು ತೆಗಿಬೇಕಾಗತ್ತೆ. ಯಾವ ರೀತಿಯಾಗಿ ತೆಗೆದು ವಿಸರ್ಜನೆ ಮಾಡೋದಂದರೆ ಈ ಉಪ್ಪನ್ನ ಹರಿಯೋ ನೀರಿಗೆ ಅಥವಾ ಕರಗಿಸ್ಬಿಟ್ಟು ಗಿಡಕ್ಕೂ ಹಾಕ್ಬೋದು, ಇಲ್ಲ ಅಂದರೆ ಯಾರೂ ತುಣಿದೇ ಇರುವಂತಹ ಮರದ ಕೆಳಗಡೆನೂ ಸಹ ಹಾಕ್ಬೋದು. ಇದ್ರ ಒಳಗಡೆ ಇರುವಂತಹ ಬತ್ತಿನೆಲ್ಲ ಬಿಸಾಡ್ಬಿಟ್ಟು ಮತ್ತೆ ಆ ಮಣ್ಣಿನ ತಟ್ಟೆ ಮಣ್ಣಿನ ದೀಪನ ಚೆನ್ನಾಗಿ ತೊಳೆದು ನಾನು ತೋರಿಸಿದ್ನೆಲ್ಲ ಅರಿಶಿನ ಎಲ್ಲ ಹಚ್ಚಿ ಹೇಗೆ ಪೂಜೆ ಮಾಡಿದ್ವಿ ಅದೇ ರೀತಿಲೇ ನೀವು ಮುಂದಿನ ವಾರನೂ ಇದನ್ನು ಉಪಯೋಗ ಮಾಡ್ಕೊಬೋದು. ಮತ್ತೆ ಹೊಸದಾಗಿ ದೀಪ ಆಗಲಿ ಮಣ್ಣಿನ ತಟ್ಟೆ ಆಗಲಿ ಅದು ಯಾವುದು ಥರದ್ದು ಬೇಡ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಸ್ವಲ್ಪ ಹೆಲ್ಪ್ ಆಗ್ಬೋದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.